KODAGU DWANI DIGITAL MEDIA, ಇದು ಕೊಡಗಿನ number 1 YouTube channel.
Sub inspector, ಮಹಿಳೆ ಪೊಲೀಸ್ ಸೇವೆ ಏನಂದರೆ, ಈ ಪಂದ್ಯಾವಳಿಯನ್ನು ಆರ್ಮಿ ವೆಟರನ್ಸ್ ಅವರ ಸೇವೆ, ಶ್ರೀ ಯದುವೀರ್ ಒಡೆಯರ್ ಅವರು ಹಾಗೆ ವಿರಾಜ್ಪೇಟ್ ಎಲ್ಲರಿಗೂ ನಮಸ್ಕಾರ. ನಾನು ಕಿಗ್ಗಟ್ನಾಡ್ ಫ್ಲೈಯಿಂಗ್ ಎಲ್ಬೋಸ್ ಕ್ಲಬ್ನಿಂದ ಕಾರ್ಯಪ್ಪ ಮಾಚಿಮಾಡ. ನನ್ನ ಜೊತೆಗೆ ಅರಮಣಮಾಡ ಅಜಯ್ ಅಪ್ಪಣ್ಣ ಹಾಗೂ ಮಲ್ಲಮಾಡ ಸನತ್ ಪೂಣಚ್ಚ ಇದ್ದಾರೆ. ನಾವು ಕಿಗ್ಗಟ್ನಾಡ್ ಫ್ಲೈಯಿಂಗ್ ಎಲ್ಬೋಸ್ ಕ್ಲಬ್ ಬಂದು ಕಾನೂರು ಮತ್ತು ಅದರ ಸುತ್ತಮುತ್ತಲಿನ ಗ್ರಾಮಗಳು, ಅಲ್ಲಿಂದ ಸೇರ್ಕೊಂಡಿರುವಂಥ ಒಂದಿಷ್ಟು ಯುವಕರು 2022ನೇ ಇಸ್ವಿಯಲ್ಲಿ ಒಂದು ಸಣ್ಣದಾಗಿ ಒಂದು ಕ್ಲಬ್ ಆಗಿ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡಿರ್ತೇವೆ. ಹಾಗೆ ಅದೇ ರೀತಿ 2022ನೇ ವರ್ಷದಲ್ಲಿ ನಾವು ಪ್ರಥಮ ಬಾರಿಗೆ ಪಂಚಾಯಿತಿ ಮಟ್ಟದ ಹಾಕಿ ಟೂರ್ನಮೆಂಟನ್ನು ಮಾಡಿರ್ತೇವೆ. ಅದು ಸೆವೆನ್ ಸೈಡ್ ಆಗಿರುತ್ತೆ. ಹಾಗೆಯೇ 2023ನೇ ಇಸ್ವಿಯಲ್ಲೂ ಸೆವೆನ್ ಸೈಡೇ ಕಂಟಿನ್ಯೂ ಮಾಡಿ ಕೆಲವು ಕ್ರೀಡಾ ಉತ್ಸಾಹಿಗಳಿಂದ ನಮಗೆ ಬಂದ ಸಲಹೆಗಳ ಪ್ರಕಾರ 11 ಸೈಡ್ ಮಾಡಬೇಕಂತ ಕೋರಿಕೆ ಹಾಗೂ ಸಲಹೆಗಳು ನಮಗೆ ಸಿಕ್ಕಿದ್ದರಿಂದ ಅದೇ ರೀತಿ ಮುಂದುವರಿಯಲು ಯೋಚಿಸಿ ಇದೇ ತಿಂಗಳ ಅಕ್ಟೋಬರ್ 2ರಿಂದ 5 ಮೂರನೇ ಆವೃತ್ತಿಯಲ್ಲಿ ಪಂಚಾಯಿತಿ ಮಟ್ಟದ ಹಾಕಿ ಪಂದ್ಯಾವಳಿಯನ್ನು ಮಾಡಲು ನಿಶ್ಚಯಿಸಿರ್ತೇವೆ. ಹಾಗೆ ಅದರಲ್ಲಿ ಪ್ರತಿ ತಂಡದಲ್ಲಿ 4 ಗೆಸ್ಟ್ ಪ್ಲೇಯರ್ಸ್ ಬಿಟ್ಟಿರುತ್ತೆ, ಅಂದರೆ ಆಡಲು ಅವಕಾಶ ನೀಡಿ ಗೆಸ್ಟ್ ಪ್ಲೇಯರ್ಸ್ ಬಂದು ಈ ಪ್ರಸ್ತುತ ಈ ಟೂರ್ನಮೆಂಟ್ನಲ್ಲಿ ನಮಗೆ ಪಂಜಾಬ್, ಹರಿಯಾಣ ಹಾಗೂ ರೈಲ್ವೇಸ್ ರೆಪ್ರೆಸೆಂಟ್ ಮಾಡುವಂಥ ಆಟಗಾರರು, ಹಾಗೆ ಜಾಸ್ತಿ ಪ್ರೊಫೆಷ್ನಲ್ಸೇ ಬಂದಿರುತ್ತಾರೆ ಲೋಕಲ್ ಗೆಸ್ಟ್ಗಳಿಗಿಂತ. ಹಾಗೆ ಟೂರ್ನಮೆಂಟ್ ಹೆಚ್ಚಿನ ಸಕ್ಸಸ್ಸನ್ನು ಕಂಡಿರುತ್ತೇವೆ ಅದೇ ರೀತಿ ಆ ಗೆಸ್ಟ್ ಪ್ಲೇಯರ್ಗಳ ಅಳವಡಿಕೆಯಿಂದ. ಹಾಗೆ 2ನೇ ತಾರೀಕು ನಾವು ಈ ಪಂದ್ಯಾವಳಿಯ ಉದ್ಘಾಟನೆಯನ್ನು ನಿವೃತ್ತ ಯೋಧರಿಂದ ಹಾಗೂ ಅದರಲ್ಲಿ ಒಂದು CRPF sub inspector, ಮಹಿಳೆ ಪೊಲೀಸ್ ಆಫೀಸರ್ ಅವರು ಇದ್ದರು, ಅವರು ನಿವೃತ್ತಿ ಆಗಿದ್ದರು ಅವರು. ಯಾಕಂದರೆ ಆರ್ಮಿಯಲ್ಲಿ, ಕೊಡಗಿನಲ್ಲಿ ಆರ್ಮಿಗೆ ಹೆಚ್ಚು ಒತ್ತು ಹಿಂದಿನ ಇತಿಹಾಸಗಳನ್ನು ನೋಡಿ ಬಂದರೆ ನಾವು ಹೆಚ್ಚಿನ ಒತ್ತು ನೀಡಿರ್ತೇವೆ ಆರ್ಮಿ ಹಾಗೂ ಅದರಲ್ಲಿ ಸೇವೆ ಮಾಡುವವರು ಆಟದಲ್ಲಿ ಕ್ರೀಡಾಪಟುಗಳಾಗಿ. ಅದೇ ರೀತಿ ಅವರಿಗೆ ಅವರ ಸೇವೆಗೆ ನಾವು ಒಂದು ಗೌರವ ನೀಡುವ ಸಲುವಾಗಿ ಈ ವರ್ಷ ಆರ್ಮಿ ವೆಟರನ್ಸ್ ಅವರಿಂದ ನಾವು ಉದ್ಘಾಟನೆಯನ್ನು ಮಾಡಿರ್ತೇವೆ 2ನೇ ತಾರೀಕಿಗೆ. ಹಾಗೆ ಅದೇ ದಿನ ನಾವು ಈ ಪಂದ್ಯಾವಳಿಯಲ್ಲಿ ಘೋಷಿಸಿರ್ತೇವೆ ಏನಂದರೆ, ಈ ಪಂದ್ಯಾವಳಿಯನ್ನು ಆರ್ಮಿ ವೆಟರನ್ಸ್ ಅವರ ಸೇವೆ, ಅವರ ತ್ಯಾಗ ಬಲಿದಾನಕ್ಕಾಗಿ ಈ ಟೂರ್ನಮೆಂಟನ್ನು ನಾವು ಅವರಿಗೋಸ್ಕರ ಡೆಡಿಕೇಟ್ ಮಾಡಿರುತ್ತೇವೆ. ಅದೇ ರೀತಿ ಈ ಪಂದ್ಯಾವಳಿಯಲ್ಲಿ ಒಟ್ಟು 22 ತಂಡಗಳು ಭಾಗಿಯಾಗಿದ್ದು, ಇವತ್ತು ಕೊನೆಯ ದಿನ ಆಗಿ ಫೈನಲ್ಸ್ ಪಂದ್ಯಾವಳಿ ಇವತ್ತು ಮಧ್ಯಾಹ್ನ 2 ಗಂಟೆಗೆ ನಡೆಯಲಿದ್ದು, ಫೈನಲ್ಸ್ಗೆ ಹಾತೂರ್ ವನಭದ್ರಕಾಳಿ ಹಾಗೂ ಬಲ್ಲಮಾವಟಿ ತಂಡ ಬಂದು ಫೈನಲ್ ಪ್ರವೇಶಿಸಿದ್ದಾರೆ. ಅದೇ ರೀತಿ ಇವತ್ತು ಮಧ್ಯಾಹ್ನ 2 ಗಂಟೆಗೆ ಫೈನಲ್ಸ್ ಉದ್ಘಾಟನೆಯನ್ನು ಇಟ್ಟುಕೊಂಡಿರುತ್ತೇವೆ. ಅದರಲ್ಲಿ ಗೆಸ್ಟ್ಗಳು ಬಂದು ಕೊಡಗು ಮೈಸೂರು MP Shri Yaduveer Wadiyar ಅವರು, ಹಾಗೆ ವಿರಾಜ್ಪೇಟ್ MLA ಅವರು ಅಜ್ಜಿಕುಟ್ಟೀರ ಎಸ್ ಪೊನ್ನಣ್ಣ ಅವರು ಇರ್ತಾರೆ. ಹಾಗೆ ಡಾಕ್ಟರ್ MS Belliappa oncologist, Kyachettira Vijay Uthaiah ಅಂತ ಅವರು ಇದೇ ನಮ್ಮ ಪಂದ್ಯಾವಳಿಯಲ್ಲಿ ಆಟ ಆಡಿರುವಂಥ ಒಂದು ಇಂಟರ್ನ್ಯಾಷನಲ್ ಫೆನ್ಸರ್ ಆಗಿರುತ್ತಾರೆ. ಹಾಗೆ ಪಳಂಗಂಡ ಲವಕುಮಾರ್, ಪ್ರೆಸಿಡೆಂಟ್ ಹಾಕಿ ಕೋರ್, ಮತ್ತು ನಮ್ಮ ದಾನಿಗಳು ಸೇರಿರ್ತಾರೆ. ಫೈನಲ್ಸ್ ಬಂದು 2 ಗಂಟೆಗೆ ನಡೆಯಲಿದ್ದು, ಹಾತೂರ್ ಹಾಗೂ ಬಲ್ಲಮಾವಟಿಗಳ ನಡುವೆ ನಡೆಯುತ್ತೆ. ಎಲ್ಲ ಇಲ್ಲಿಯವರೆಗೆ ನಮಗೆ ಕ್ರೀಡಾ ಅಭಿಮಾನಿಗಳಿಂದ ಹೆಚ್ಚಿನ ಪ್ರೋತ್ಸಾಹ ಸಿಕ್ಕಿದ್ದು, ಅದೇ ರೀತಿ ಮುಂದಿನ ವರ್ಷಗಳಲ್ಲಿ ಹೀಗೆ ಪ್ರೋತ್ಸಾಹ ನೀಡಿ ಈ ನಾವು ಮಾಡುತ್ತಿರುವಂಥ ಈ ಟೂರ್ನಮೆಂಟನ್ನು ಸಕ್ಸಸ್ಫುಲ್ ಆಗಿ ಮುಂದಿನ ವರ್ಷವೂ ನಾವು ಕಂಟಿನ್ಯೂ ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹ ಹಾಗೂ ಕ್ರೀಡಾಭಿಮಾನಿಗಳ ಸಪೋರ್ಟ್ ಬೇಕಾಗಿದ್ದು, ಅದೇ ರೀತಿ ಇಲ್ಲಿವರೆಗೆ ನಮಗೆಲ್ಲ ಸಪೋರ್ಟ್ ಸಿಕ್ಕಿದ್ದು, ಮುಂದೆನೂ ಹೀಗೆ ಕಂಟಿನ್ಯೂ ಆಗಲಿ ಅಂತ ನಾವು ನಿಮ್ಮಲ್ಲಿ ಆಶಿಸ್ತೇವೆ. ಹೀಗೆ ಹೇಳ್ಕೊಂಡು ನಮ್ಮ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.